ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ. ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 4/2/2026, ಪ್ರಾತಃ ಕ್ಲಾಸ್, ರಿವೈಸ್ ಕೋರ್ಸ್, 19/9/1968. ಓಂ ನಮಃ ಶಿವಾಯ. ಸಹಯೋಗಿ ಮಕ್ಕಳೇ, ತಂದೆ ಹೇಳುತ್ತಾರೆ, ನೀವು ನನಗೆ ತುಂಬ ಬೈಗುಳ ಕೊಟ್ಟಿದ್ದೀರಿ, ಈಗ ನೀವು ಸಹ ನಿಂದನೆಯನ್ನು ತಿನ್ನಿರಿ. ಈ ಸ್ಮೃತಿಯ ನಶೆಯಲ್ಲಿ ಯಾವಾಗ ಇರುತ್ತೀರೋ ಆಗ ಯಾರಿಗಾದರೂ ಖುಷಿಯಿಂದ ತಿಳಿಸಲು ಸಾಧ್ಯವಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಅರ್ಧ ಕಲ್ಪ ಅಲೆದಾಡಬೇಕಾಗುತ್ತದೆ ಭಗವಂತನನ್ನು ಪಡೆಯಲು. ನಂತರ ತಂದೆಯೇ ಬಂದು ಭಕ್ತಿಯ ಫಲವನ್ನು ಕೊಡುತ್ತಾರೆ, ಎಲ್ಲರನ್ನೂ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಓಂ ನಮಃ ಶಿವಾಯ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಾರೆ, ನಿಮಗೆ ಈಗ ಸ್ಮೃತಿ ಬಂದಿದೆ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು, ನಾವು ರಾಜ್ಯ ಮಾಡುತ್ತಿದ್ದೆವು. ಮಕ್ಕಳಿಗೆ ಸ್ಮೃತಿ ಬಂತಲ್ಲವೇ? ನಾವು ನಿಜವಾಗಿಯೂ ವಿಶ್ವದ ಮಾಲೀಕರಾಗಿದ್ದೆವು ಮತ್ತು ಬೇರೆ ಯಾವುದೇ ಧರ್ಮ ಇರಲಿಲ್ಲ ಎಂಬ ಸ್ಮೃತಿ ಮಧುರಾತಿ ಮಧುರ ಮಕ್ಕಳಿಗೆ ಬಂತಲ್ಲವೇ? ಆತ್ಮದ ಬುದ್ಧಿಯಲ್ಲಿ ಜ್ಞಾನ ಇರುತ್ತದೆ ಅಲ್ಲವೇ? ನಿಜವಾಗಿಯೂ ನಾವು ಸತ್ಯಯುಗದಿಂದ ಹಿಡಿದು ಪುನರ್ಜನ್ಮ ತೆಗೆದುಕೊಳ್ಳುತ್ತೇವೆ. 84 ಜನ್ಮಗಳ ಚಕ್ರ ಪೂರ್ಣ ಮಾಡಿದೆವು. ಇಡೀ ವೃಕ್ಷದ ಸ್ಮೃತಿ ನಿಮಗೆ ಬಂತಲ್ಲವೇ? ನಾವೇ ದೇವಿ ದೇವತಾ ಧರ್ಮದವರಾಗಿದ್ದೆವು, ನಂತರ ರಾವಣನ ರಾಜ್ಯದಲ್ಲಿ ಬಂದೆವು. ನಮ್ಮನ್ನು ನಾವು ದೇವಿ ದೇವತಾ ಎಂದು ಕರೆಸಿಕೊಳ್ಳಲು ಯೋಗ್ಯ ಆಗಿರಲಿಲ್ಲ. ಆದ್ದರಿಂದ ಧರ್ಮವನ್ನೇ ಬೇರೆ ಹಿಂದೂ ಎಂದು ತಿಳಿದುಕೊಂಡೆವು ಮತ್ತು ಯಾರ ಧರ್ಮವೂ ಬದಲಾಗುವುದಿಲ್ಲ. ಹೇಗೆ ಕ್ರಿಶ್ಚಿಯನ್ನರದ್ದು ಕ್ರಿಶ್ಚಿಯನ್ ಧರ್ಮ, ಬೌದ್ಧರದ್ದು ಬೌದ್ಧ ಧರ್ಮ ನಡೆದು ಬರುತ್ತದೆ. ಎಲ್ಲರ ಬುದ್ಧಿಯಲ್ಲಿದೆ ಬುದ್ಧನು ಇಂತಹ ಕಾಲದಲ್ಲಿ ಧರ್ಮ ಸ್ಥಾಪನೆ ಮಾಡಿದನು ಎಂದು. ಹಿಂದೂಗಳಿಗೆ ತಮ್ಮ ಧರ್ಮದ ಬಗ್ಗೆಯೇ ಗೊತ್ತಿಲ್ಲ. ನಮ್ಮ ಹಿಂದೂ ಧರ್ಮ ಯಾವಾಗ ಶುರುವಾಯಿತು, ಯಾರು ಮಾಡಿದರು, ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಈಗ ನಿಮಗೆ ಸ್ಮೃತಿ ಬಂದಿದೆ, ನಾವು ಸೂರ್ಯವಂಶಿ ಚಂದ್ರವಂಶಿ 2500 ವರ್ಷ ರಾಜ್ಯ ಮಾಡಿದೆವು. ನಂತರ ವೈಶ್ಯ ಶೂದ್ರವಂಶಿಗಳಾದೆವು. ಸ್ಮೃತಿ ಬಂತಲ್ಲವೇ? ಇದು ಹೊಸ ಮಾತುಗಳು. ಇಡೀ ಸೃಷ್ಟಿ ಚಕ್ರದ ಜ್ಞಾನ ನಿಮಗೆ ಮಾತ್ರ ಇದೆ. ಇದನ್ನೇ ಜ್ಞಾನ ವಿಜ್ಞಾನ ಎಂದು ಹೇಳಲಾಗುತ್ತದೆ. ಹೆಸರೂ ಸಹ ಇಟ್ಟಿದ್ದಾರೆ. ಆದರೆ ತಂದೆ ಇದರ ಅರ್ಥ ತಿಳಿಸುತ್ತಾರೆ. ಜ್ಞಾನ ಮತ್ತು ಯೋಗ, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆಯೇ ತಿಳಿಸುತ್ತಾರೆ. ಇದನ್ನು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಈಗ ನೀವು ತಿಳಿದುಕೊಳ್ಳುತ್ತೀರಿ. ನಾವೂ ಸಹ ಮೊದಲು ತಿಳಿದುಕೊಂಡಿರಲಿಲ್ಲ.
ನಾಸ್ತಿಕರಾಗಿದ್ದೆವು. ಇದು ಸಹ ಈಗ ಸ್ಮೃತಿಯಲ್ಲಿ ಬಂದಿದೆ ಅಲ್ಲವೇ? ಭಕ್ತಿ ಮಾರ್ಗದಲ್ಲಿ ಕಲಿಯುಗದ ಆಯುಷು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಇದೆಲ್ಲವೂ ಭಕ್ತಿ ಮಾರ್ಗದ ಸುಳ್ಳುಗಳು. ಈ ಸುಳ್ಳುಗಳು ಆಗಿದ್ದರೂ ಸಹ ನಡೆದುಕೊಂಡು ಬಂದಿವೆ. ಸ್ಮೃತಿಯಲ್ಲಿ ಬಂತಲ್ಲವೇ? ಸತ್ಯಯುಗದಲ್ಲಿ ಈ ಜ್ಞಾನ ಇರಲು ಸಾಧ್ಯವಿಲ್ಲ. ನಿಮಗೆ ಟೀಚರ್ ಓದಿಸಿದರೂ ರಾಜ್ಯಭಾಗ್ಯದ ಶ್ರೇಷ್ಠ ಪದವಿ ಸಿಗುತ್ತದೆ ಅಷ್ಟೇ. ಏಕೆಂದರೆ ನಿಮಗೆ ಇರಲು ಹೊಸ ಸೃಷ್ಟಿ ಬೇಕಾಗುತ್ತದೆ. ಹಳೆಯ ಸೃಷ್ಟಿಯ ಮೇಲೆ ದೇವತೆಗಳು ಕಾಲಿಡಲು ಸಾಧ್ಯವಿಲ್ಲ. ಅವರ ನೆರಳು ಕೂಡ ಈ ಭೂಮಿ ಮೇಲೆ ಬೀಳೋದಿಲ್ಲ, ಪತಿತ ಪ್ರಪಂಚದ ಮೇಲೆ ಬೀಳೋದಿಲ್ಲ ಅಂದಾಗ ದೇವತೆಗಳಿಗಾಗಿ ಹೊಸ ಸೃಷ್ಟಿ ಬೇಕಾಗುತ್ತದೆ. ಆದ್ದರಿಂದ ತಂದೆ ಬಂದು ನಿಮಗಾಗಿ ಹಳೆಯ ಪ್ರಪಂಚದ ವಿನಾಶ ಮಾಡಿಸಿ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ. ಈಗ ಸ್ಮೃತಿಯಲ್ಲಿ ಬಂದಿದೆ, ನಮಗಾಗಿ ಅವಶ್ಯವಾಗಿ ವಿನಾಶ ಆಗಬೇಕಿದೆ. ಕಲ್ಪಕಲ್ಪಾಂತರ ನಾವು ಈ ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದ್ದೇವೆ. ತಂದೆ ಕೇಳುತ್ತಾರೆ, ಈ ಮೊದಲು ಯಾವಾಗಲಾದರೂ ಭೇಟಿ ಆಗಿದ್ದೀರಾ? ಆಗ ಹೇಳುತ್ತಾರೆ, ಬಾಬಾ, ಪ್ರತಿ ಕಲ್ಪ ನಿಮ್ಮಿಂದ ರಾಜ್ಯಭಾಗ್ಯ ಪಡೆಯಲು ನಾವು ಸಿಗುತ್ತೇವೆ, ಭೇಟಿಯಾಗುತ್ತೇವೆ ಎಂದು. ಕಲ್ಪದ ಮೊದಲೂ ಸಹ ಬೇಹದ್ದಿನ ಸುಖದ ರಾಜ್ಯಭಾಗ್ಯ ಸಿಕ್ಕಿತ್ತು. ಈಗ ಸ್ಮೃತಿ ಬಂತಲ್ಲವೇ? ಯಾವ ಸ್ಮೃತಿ ಬಂದಿದೆಯೋ ಅದರ ಪುನಃ ಸ್ಮರಣೆ ಆಗಬೇಕು. ಇದನ್ನು ಬಾಬಾ ಸ್ವದರ್ಶನ ಚಕ್ರ ಎಂದು ಹೇಳುತ್ತಾರೆ. ಆತ್ಮಕ್ಕೆ ಈಗ ಎಲ್ಲ ವಿಷಯಗಳ ಸ್ಮೃತಿ ಬಂದಿದೆ. ನಾವು ಮೊದಲು ಸತೋಪ್ರಧಾನರಾಗಿದ್ದೆವು. ಪ್ರತಿಯೊಂದು ಆತ್ಮನಿಗೆ ತನ್ನದೇ ಆದ ಪಾತ್ರ ಸಿಕ್ಕಿದೆ ಅಲ್ಲವೇ? ನಾವಾತ್ಮಗಳು ತುಂಬ ಚಿಕ್ಕ ಅವಿನಾಶಿ ಆತ್ಮ ಆಗಿದ್ದೇವೆ. ಆತ್ಮದಲ್ಲಿ ಪಾತ್ರವೂ ಸಹ ಅವಿನಾಶಿಯಾಗಿದೆ. ಆ ಪಾತ್ರ ನಡೆಯುತ್ತಲೇ ಇರುತ್ತದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ನಡೆಯುತ್ತಿದೆ. ಇದರಲ್ಲಿ ಹೊಸ ವಿಷಯ ಯಾವುದು ಸೇರಿಸಲು ಅಥವಾ ಕಟ್ ಮಾಡಲು ಸಾಧ್ಯವಿಲ್ಲ. ಯಾರೂ ಮೋಕ್ಷವನ್ನು ಪಡೆಯಲು ಸಾಧ್ಯವಿಲ್ಲ. ಕೆಲವರು ಮುಕ್ತಿಯನ್ನು ಬೇಡುತ್ತಾರೆ ಅಲ್ಲವೇ? ಮುಕ್ತಿಯೇ ಬೇರೆ, ಮೋಕ್ಷವೇ ಬೇರೆ. ಇದನ್ನು ಸಹ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಸ್ಮೃತಿ ಇದ್ದರೆ ಆಗ ಬೇರೆಯವರಿಗೂ ನೆನಪು ಮಾಡಿಸುತ್ತೀರಿ. ನಿಮ್ಮ ಉದ್ಯೋಗವೇ ಇದಾಗಿದೆ. ಅಂದರೆ ಅನ್ಯರಿಗೆ ಬಾಬನ ನೆನಪನ್ನು ಮಾಡಿಸುವುದೇ ನಿಮ್ಮ ಉದ್ಯೋಗವಾಗಿದೆ. ತಂದೆ ಯಾವುದನ್ನು ನೆನಪು ಮಾಡಿಸುತ್ತಿದ್ದಾರೋ ಅದನ್ನು ಪುನಃ ಬೇರೆಯವರಿಗೆ ತಿಳಿಸಬೇಕು. ಆಗಲೇ ನೀವು ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯ. ಶ್ರೇಷ್ಠ ಪದವಿ ಪಡೆಯಲು ತುಂಬ ಪರಿಶ್ರಮ ಪಡಬೇಕು. ಮುಖ್ಯ ಪರಿಶ್ರಮ ಯೋಗದ್ದಾಗಿದೆ. ಇದು ನೆನಪಿನ ಯಾತ್ರೆಯಾಗಿದೆ. ಇದನ್ನು ತಂದೆಯ ವಿನಃ ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ.
ನೀವು ಮನುಷ್ಯರಿಂದ ದೇವತೆಯಾಗಲು ಓದುತ್ತೀರಿ. ಇದು ಸಹ ಸ್ಮೃತಿಯಲ್ಲಿದೆ. ನಾವು ಪುನಃ ಹೊಸ ಪ್ರಪಂಚಕ್ಕೆ ಹೋಗುತ್ತೇವೆ. ಅದರ ಹೆಸರೇ ಅಮರಲೋಕ. ಇದು ಮೃತ್ಯುಲೋಕ. ಅಚಾನಕ್ಕಾಗಿ ಕುಳಿತಲ್ಲಿಯೇ ಸಾವು ಬರುತ್ತದೆ. ಅಲ್ಲಿ ಮೃತ್ಯುವಿನ ಹೆಸರು ಗುರುತು ಸಹ ಇರುವುದಿಲ್ಲ. ಆತ್ಮವನ್ನು ವಾಸ್ತವದಲ್ಲಿ ಯಾವುದೇ ಕಾಲ ತಿನ್ನುವುದಿಲ್ಲ. ಅಂದರೆ ಆತ್ಮನಿಗೆ ಸಾವು ಬರೋದಿಲ್ಲ. ಅದೇನು ಸಿಹಿ ತಿಂಡಿ ಅಲ್ಲವಲ್ಲ. ಆತ್ಮ ಸ್ವಯಂ ಹೇಳುತ್ತದೆ, ನಾನು ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತೇನೆ. ಡ್ರಾಮಾ ಅನುಸಾರ ಯಾವಾಗ ತಿಳುವಳಿಕೆ ಬರುತ್ತದೋ ಆಗ ಆತ್ಮ ಹೊರಟು ಹೋಗುತ್ತದೆ. ಡ್ರಾಮಾ ಇಲ್ಲದೆ ಏನೂ ನಡೆಯುವುದಿಲ್ಲ. ಯಾವ ಸಮಯದಲ್ಲಿ ಯಾರಿಗೆ ಹೋಗಬೇಕು ಅವರು ಹೋಗುತ್ತಾರೆ. ಕಾಲ ಯಾರನ್ನೂ ಹಿಡಿಯುವುದಿಲ್ಲ. ಆತ್ಮ ಒಂದು ಶರೀರ ಬಿಟ್ಟು ಹೋಗಿ ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ಬಾಕಿ ಕಾಲ ತಿನ್ನುವ ಮಾತಿಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ವ್ಯರ್ಥ ಮಾತುಗಳಾಗಿವೆ. ಅದರ ಬಗ್ಗೆ ಕತೆಗಳನ್ನು ಮಾಡಿದ್ದಾರೆ. ಬಾಕಿ ಕಾಲ ಎನ್ನುವುದು ಯಾವುದೇ ವಸ್ತುವಲ್ಲ. ಈಗ ನಿಮಗೆ ನೆನಪಿಗೆ ಬಂತಲ್ಲವೇ? ಅದು ಅಮರಲೋಕ, ನಿರೋಗಿ ಕಾಯ ಇರುತ್ತದೆ. ಸತ್ಯಯುಗದಲ್ಲಿ ಭಾರತದ ಆಯುಷು ಸಹ ದೊಡ್ಡದಾಗಿತ್ತು. ಯೋಗಿಗಳಾಗಿದ್ದರು. ಯೋಗಿ ಮತ್ತು ಭೋಗಿಯ ವ್ಯತ್ಯಾಸ ಸಹ ಈಗ ತಿಳಿದು ಬಂದಿದೆ. ನಿಮ್ಮ ಆಯುಷು ಸಹ ವೃದ್ಧಿಯಾಗುತ್ತಿದೆ. ನೀವು ಎಷ್ಟು ಯೋಗದಲ್ಲಿ ಇರುತ್ತೀರೋ ಅಷ್ಟು ಪಾಪಗಳು ಭಸ್ಮವಾಗುತ್ತವೆ ಮತ್ತು ಪದವಿ ಸಹ ಶ್ರೇಷ್ಠ ಸಿಗುತ್ತದೆ. ಆಯುಷು ದೊಡ್ಡದಾಗಲೇಬೇಕು. ಯಥಾ ರಾಜ ರಾಣಿ ತಥಾ ಪ್ರಜಾ. ಆಯುಷು ಪೂರ್ಣ ಮಾಡಿ ಶರೀರ ಬಿಡುತ್ತಾರೆ. ಪ್ರಜೆಗಳದ್ದು ಹೀಗೆಯೇ ಆಗುತ್ತದೆ. ಆದರೆ ಪದವಿಯಲ್ಲಿ ವ್ಯತ್ಯಾಸ ಇರುತ್ತದೆ. ಈಗ ನಿಮಗೆ ಇಡೀ ವಿಶ್ವದ ಈ ನಾಟಕ ಚಕ್ರದ ಸ್ಮೃತಿ ಬಂದಿದೆ. ಆದ್ದರಿಂದ ತಂದೆ ನಿಮಗೆ ಹೇಳುವುದೇ ಸ್ವದರ್ಶನ ಚಕ್ರಧಾರಿ ಮಕ್ಕಳೇ ಎಂದು. ಅಂದರೆ ನಿಮಗೆ ಬಾಬಾ ಕರೆಯೋದೇ ಸ್ವದರ್ಶನ ಚಕ್ರಧಾರಿ ಅಂತ. ಈ ಅಲಂಕಾರಗಳು ನಿಮ್ಮದ್ದಾಗಿವೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದು ಕಮಲ ಪುಷ್ಪ ಸಮಾನ ಪವಿತ್ರರಾಗಿರಿ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಆಗಲು ಸಾಧ್ಯವಿಲ್ಲ. ಈಗ ನಿಮಗೆ ಎಲ್ಲ ಸ್ಮೃತಿ ಬರುತ್ತದೆ, ಈ ಜನ್ಮದಲ್ಲಿ ನಾವು ಎಷ್ಟು ಪಾಪ ಮಾಡಿದ್ದೇವೆ ಎಂದು. ಆದ್ದರಿಂದ ಬಾಬಾ ಹೇಳುತ್ತಾರೆ, ಅವೆಲ್ಲವನ್ನು ಅವಿನಾಶಿ ಸರ್ಜನ್ ಮುಂದೆ ಇಡಿ, ಆಗ ಹಗುರರಾಗುತ್ತೀರಿ. ಬಾಕಿ ಜನ್ಮ ಜನ್ಮಾಂತರದ ಪಾಪಗಳು ತಲೆಯ ಮೇಲಿವೆ. ಅದಕ್ಕಾಗಿ ಯೋಗದಲ್ಲಿ ಇರಬೇಕು.
ಯೋಗದಿಂದಲೇ ಪಾಪಗಳು ಕತ್ತರಿಸುತ್ತವೆ ಮತ್ತು ಖುಷಿ ಸಹ ಇರುತ್ತದೆ. ತಂದೆಯ ನೆನಪಿನಿಂದಲೇ ನಾವು ಸತೋಪ್ರಧಾನರಾಗುತ್ತೇವೆ. ನೆನಪಿನಿಂದ ಹೀಗೆ ಆಗುತ್ತೇವೆ ಎಂದು ಗೊತ್ತಾದ ಮೇಲೆ ಯಾರು ನೆನಪು ಮಾಡುವುದಿಲ್ಲ. ಆದರೆ ಇದು ಯುದ್ಧದ ಮೈದಾನವಾಗಿದೆ. ಇಲ್ಲಿ ಪರಿಶ್ರಮ ಪಡಬೇಕಾಗುತ್ತದೆ. ಇಷ್ಟು ಶ್ರೇಷ್ಠ ಪದವಿ ಪಡೆಯಲು ಪರಿಶ್ರಮವಿದೆ. ಇದು ಸಹ ಮಕ್ಕಳಿಗೆ ಸ್ಮೃತಿ ಬಂದಿದೆ. ನಾವು ಬೇಹದ್ದಿನ ತಂದೆಯಿಂದಲೇ ಶ್ರೇಷ್ಠಾತಿ ಶ್ರೇಷ್ಠ ಆಸ್ತಿ ಪಡೆಯುತ್ತೇವೆ. ಕಲ್ಪಕಲ್ಪವೂ ನೀವೇ ಪಡೆಯುತ್ತೀರಿ. ನಿಮ್ಮ ಬಳಿ ತುಂಬ ಜನ ಬರುತ್ತಾರೆ, ಬಂದು ಮಹಾಮಂತ್ರವನ್ನು ತೆಗೆದುಕೊಳ್ಳುತ್ತಾರೆ. ಮನ್ಮನಾಭವ ಇದರ ಅರ್ಥವಾಗಿದೆ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಇದು ಮಹಾಮಂತ್ರವಾಗಿದೆ. ಮಹಾನ್ ಆತ್ಮ ಆಗಲು ಅವರೇನು ಮಹಾತ್ಮರಲ್ಲ. ಮಹಾತ್ಮ ಎಂದು ವಾಸ್ತವದಲ್ಲಿ ಕೃಷ್ಣನಿಗೆ ಹೇಳಲಾಗುತ್ತದೆ. ಏಕೆಂದರೆ ಅವನು ಪವಿತ್ರನಾಗಿದ್ದಾನೆ, ವಿಕಾರದಿಂದ ಹುಟ್ಟುವುದಿಲ್ಲ, ಗಳಿಗೆ ಗಳಿಗೆಗೆ ಸನ್ಯಾಸ ಧಾರಣೆ ಮಾಡುವುದಿಲ್ಲ. ಇಲ್ಲಿನ ಸನ್ಯಾಸಿಗಳು ಪವಿತ್ರರಾಗುತ್ತಾರೆ, ಆದರೂ ವಿಕಾರದಿಂದಲೇ ಜನ್ಮ ಪಡೆಯುತ್ತಾರೆ. ದೇವತೆಗಳು ಸದಾ ಪವಿತ್ರರಾಗಿರುತ್ತಾರೆ. ದೇವತೆಗಳದ್ದು ಪ್ರವೃತ್ತಿ ಮಾರ್ಗ, ಇವರದ್ದು ನಿವೃತ್ತಿ ಮಾರ್ಗ. ಸ್ತ್ರೀಯರು ಅಲೆದಾಡಲು ಸಾಧ್ಯವಿಲ್ಲ. ಇದು ಸಹ ಈಗ ಕಲಿಯುಗದಲ್ಲಿ ಕೆಡಕು ಉಂಟಾಗಿದೆ. ಸ್ತ್ರೀಯರನ್ನು ಸನ್ಯಾಸಿಯನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಆದರೂ ಸನ್ಯಾಸಿಗಳ ಪವಿತ್ರತೆಯ ಆಧಾರದ ಮೇಲೆ ಭಾರತ ನಿಂತಿದೆ. ಹೇಗೆ ಹಳೆಯ ಮನೆಗೆ ಸುಣ್ಣ ಬಣ್ಣ ಹಚ್ಚಲಾಗುತ್ತದೆ ಅಲ್ಲವೇ? ಆಗ ಹೊಸದರಂತೆ ಆಗುತ್ತದೆ. ಈ ಸನ್ಯಾಸಿಗಳು ಸಹ ಸುಣ್ಣ ಬಣ್ಣ ಬಳಿದು ಸ್ವಲ್ಪ ರಕ್ಷಣೆ ಮಾಡುತ್ತಾರೆ. ಆದರೆ ತಂದೆ ತಿಳಿಸುತ್ತಾರೆ, ಆ ಧರ್ಮವೇ ಬೇರೆ, ಪವಿತ್ರರಾಗುತ್ತಾರೆ. ಭಾರತ ಖಂಡದಲ್ಲಿಯೇ ಇಷ್ಟು ದೇವಿ ದೇವತೆಗಳ ಮಂದಿರ, ಭಕ್ತಿ ಇತ್ಯಾದಿ ಇವೆ. ಇದು ಸಹ ಆಟವಾಗಿದೆ. ಇದರ ವೃತ್ತಾಂತವನ್ನು ನೀವು ಹೇಳುತ್ತೀರಿ. ಭಕ್ತಿ ಮಾರ್ಗಕ್ಕಾಗಿ ಇದೆಲ್ಲವೂ ಬೇಕಲ್ಲವೇ? ಒಬ್ಬ ಶಿವನಿಗೆ ಎಷ್ಟು ಹೆಸರುಗಳನ್ನು ಇಟ್ಟಿದ್ದಾರೆ. ಹೆಸರಿನ ಮೇಲೆ ಮಂದಿರ ನಿರ್ಮಾಣವಾಗುತ್ತಲೇ ಇರುತ್ತದೆ. ರಾಶಿ ರಾಶಿ ಮಂದಿರಗಳಿವೆ, ಅಂದರೆ ಬಹಳಷ್ಟು ಮಂದಿರಗಳಿವೆ. ಎಷ್ಟು ಖರ್ಚಾಗುತ್ತದೆ. ಆದರೂ ಅಲ್ಪಕಾಲದ ಸುಖ ಸಿಗುವುದು ಅಷ್ಟೇ. ತುಂಬ ಹಣ ಖರ್ಚು ಮಾಡುತ್ತಾರೆ. ಮೂರ್ತಿಗಳು ಒಡೆದು ಹೋದರೆ ಮತ್ತೆ ಪುನಃ ಮೂರ್ತಿಗಳನ್ನು ಮಾಡುತ್ತಾರೆ. ಅಲ್ಲಿ ಮಂದಿರ ಇತ್ಯಾದಿಗಳ ಅವಶ್ಯಕತೆಯೇ ಇಲ್ಲ. ಇದು ಸಹ ಈಗ ನಿಮಗೆ ನೆನಪಿಗೆ ಬಂದಿದೆ. ಅರ್ಧ ಕಲ್ಪ ಭಕ್ತಿ ನಡೆಯುತ್ತದೆ, ಅರ್ಧ ಕಲ್ಪ ಭಕ್ತಿಯ ಹೆಸರಿಲ್ಲ. ತಂದೆ ಈ ವೆರೈಟಿ ವೃಕ್ಷದ ಎಷ್ಟೊಂದು ನೆನಪು ಮಾಡಿಸುತ್ತಾರೆ.
ಕೇವಲ ಕಲಿಯುಗದ ಆಯುಷು 40,000 ವರ್ಷವಾಗಿದ್ದರೆ ಆಗ ಕ್ರಿಶ್ಚಿಯನ್ ಇತ್ಯಾದಿಗಳ ಆಯುಷು ತುಂಬ ಹೆಚ್ಚಾಗುತ್ತಿತ್ತು. ತಂದೆ ತಿಳಿಸುತ್ತಾರೆ, ಕ್ರಿಶ್ಚಿಯನ್ ಧರ್ಮದ ಲಿಮಿಟ್ ಇಷ್ಟೇ ಇದೆ. ಕ್ರಿಸ್ತ ಬಂದು ಇಷ್ಟು ಸಮಯವಾಯಿತು ಎಂದು ತಿಳಿದುಕೊಂಡಿದ್ದಾರೆ. ಇಂತಹವರು ಧರ್ಮ ಸ್ಥಾಪನೆ ಮಾಡಿ ಇಷ್ಟು ಸಮಯವಾಯಿತು, ಆದರೆ ಪುನಃ ಯಾವಾಗ ಹೋಗುತ್ತಾರೆ ಇದು ಗೊತ್ತಿಲ್ಲ. ಕಲ್ಪದ ಆಯಸ್ಸನ್ನೇ ದೊಡ್ಡದು ಮಾಡಿದ್ದಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಇದು ವಿನಾಶದ ತಯಾರಿಯಾಗಿದೆ. ಅವರದ್ದು ಸೈನ್ಸ್, ನಿಮ್ಮದು ಸೈಲೆನ್ಸ್. ನೀವು ಎಷ್ಟು ಸೈಲೆನ್ಸ್ನಲ್ಲಿ ಹೋಗುತ್ತೀರೋ ಅಷ್ಟು ಅವರು ವಿನಾಶಕ್ಕಾಗಿ ಒಳ್ಳೆಯ ವಸ್ತುಗಳನ್ನು ತಯಾರು ಮಾಡುತ್ತಿರುತ್ತಾರೆ. ದಿನಪ್ರತಿದಿನ ಸೂಕ್ಷ್ಮಾತಿ ಸೂಕ್ಷ್ಮ ವಸ್ತುಗಳನ್ನು ಮಾಡುತ್ತಿರುತ್ತಾರೆ. ನಿಮಗೆ ಮನಸ್ಸಿನಲ್ಲಿ ಖುಷಿಯಾಗುತ್ತದೆ, ಬಾಬಾ ನಮಗಾಗಿ ಹೊಸ ಪ್ರಪಂಚವನ್ನು ನಿರ್ಮಿಸಲು ಬಂದಿದ್ದಾರೆ. ಹಾಗಾದರೆ ಈ ಹಳೆಯ ಪ್ರಪಂಚದಲ್ಲಿ ನಾವು ಇರುತ್ತೇವಾ? ಅದ್ಭುತ ಆಗಿದೆ ಬಾಬಾ. ಬಾಬಾ ನಿಮ್ಮ ಸ್ವರ್ಗದ ಸ್ಥಾಪನೆ ಮಾಡುವುದು ಅದ್ಭುತವಾಗಿದೆ. ಈಗ ನಿಮಗೆ ಎಲ್ಲ ನೆನಪಿಗೆ ಬಂದಿದೆ. ಅವರು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡೇ ಇಲ್ಲ. ನೀವು ತಿಳಿದುಕೊಂಡಿದ್ದೀರಿ. ನೀವು ಎಷ್ಟು ಬೆಳಕಿನಲ್ಲಿದ್ದೀರಿ. ಮನುಷ್ಯರು ಘೋರವಾದ ಅಂಧಕಾರದಲ್ಲಿದ್ದಾರೆ. ವ್ಯತ್ಯಾಸ ಇದೆ ಅಲ್ಲವೇ? ಜ್ಞಾನಾಂಜನ ಸದ್ಗುರು ಕೊಟ್ಟಾಗ ಅಜ್ಞಾನದ ಕತ್ತಲು ವಿನಾಶವಾಗುತ್ತದೆ. ಭಕ್ತಿಯವರು ಜ್ಞಾನವನ್ನು ತಿಳಿದುಕೊಂಡಿಲ್ಲ. ಈಗ ನೀವು ಭಕ್ತಿಯನ್ನು ತಿಳಿದುಕೊಂಡಿದ್ದೀರಿ ಮತ್ತು ಜ್ಞಾನವನ್ನೂ ತಿಳಿದುಕೊಂಡಿದ್ದೀರಿ. ಭಕ್ತಿ ಯಾವಾಗ ಶುರುವಾಗುತ್ತದೆ, ನಂತರ ಯಾವಾಗ ಪೂರ್ಣವಾಗುತ್ತದೆ ಎನ್ನುವ ಸ್ಮೃತಿ ಬಂದಿದೆ. ತಂದೆ ಯಾವಾಗ ಜ್ಞಾನ ಕೊಡುತ್ತಾರೆ, ಯಾವಾಗ ಪೂರ್ಣವಾಗುತ್ತದೆ, ಎಲ್ಲವೂ ನಿಮಗೆ ನೆನಪಿದೆ. ನಂಬರ್ ವಾರಂತೂ ಇದ್ದೇ ಇದ್ದಾರೆ. ಯಾರಿಗೆ ತುಂಬ ಸ್ಮೃತಿ ಇದೆ, ಯಾರಿಗೆ ಕಡಿಮೆ ಇದೆ? ಯಾರಿಗೆ ತುಂಬ ಸ್ಮೃತಿ ಇರುತ್ತದೆಯೋ ಅವರು ಶ್ರೇಷ್ಠ ಪದವಿ ಪಡೆಯುತ್ತಾರೆ. ಸ್ಮೃತಿ ಇದ್ದರೆ ಆಗ ಬೇರೆಯವರಿಗೂ ತಿಳಿಸುತ್ತಾರೆ. ಅದ್ಭುತ ಸ್ಮೃತಿ ಇದೆ ಅಲ್ಲವೇ? ಮೊದಲು ನಿಮ್ಮ ಬುದ್ಧಿಯಲ್ಲಿ ಏನಿತ್ತು? ಭಕ್ತಿ ಇತ್ತು. ಜಪ ತಪ ತೀರ್ಥಯಾತ್ರೆಗಳನ್ನು ಮಾಡುವುದು, ತಲೆಬಾಗುವುದು, ಈ ರೀತಿ ಮಾಡುತ್ತಾ ನಿಮ್ಮ ಹಣೆಯೇ ಸವೆದು ಹೋಯಿತು. ಭಕ್ತಿಯ ಸ್ಮೃತಿ ಮತ್ತು ಜ್ಞಾನದ ಸ್ಮೃತಿಯಲ್ಲಿ ಎಷ್ಟು ವ್ಯತ್ಯಾಸವಿದೆ. ನೀವು ಈಗ ಭಕ್ತಿಯನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ, ಏಕೆಂದರೆ ಮೊದಲಿನಿಂದ ಭಕ್ತಿ ಮಾಡಿದ್ದೀರಿ.
ನೀವು ತಿಳಿದುಕೊಂಡಿದ್ದೀರಿ, ನಾವು ಮೊದಲು ಶಿವನ ಭಕ್ತಿ ಮಾಡಿದೆವು, ನಂತರ ದೇವತೆಗಳ ಭಕ್ತಿ. ಬೇರೆ ಯಾರಿಗೂ ಇದು ನೆನಪಿಲ್ಲ. ನಿಮಗೆ ರಚನೆಯ ಆದಿ ಮಧ್ಯ ಅಂತ್ಯ ಭಕ್ತಿ ಇತ್ಯಾದಿ ಎಲ್ಲದರ ಸ್ಮೃತಿ ಇದೆ. ಅರ್ಧಕಲ್ಪ ಭಕ್ತಿ ಮಾಡುತ್ತಾ ಮಾಡುತ್ತಾ ಕೆಳಗೆ ಬೀಳುತ್ತಲೇ ಬಂದಿದ್ದೀರಿ. ಈಗ ದುಃಖದ ಬೆಟ್ಟ ಕೆಳಗೆ ಬೀಳಲಿದೆ. ಮಕ್ಕಳು ಪುರುಷಾರ್ಥ ಮಾಡಬೇಕು. ಈ ದುಃಖದ ಬೆಟ್ಟ ಬೀಳುವುದಕ್ಕಿಂತ ಮೊದಲೇ ನಾವು ನೆನಪಿನ ಯಾತ್ರೆಯಿಂದ ವಿಕರ್ಮ ವಿನಾಶ ಮಾಡಿಕೊಳ್ಳೋಣ. ಎಲ್ಲರಿಗೂ ತುಂಬ ತಿಳಿಸುತ್ತೀರಿ. ನಿಮ್ಮ ಬಳಿ ಸಾವಿರಾರು ಜನ ಬರುತ್ತಾರೆ. ನೀವು ಸಹೋದರ ಸಹೋದರಿಯರಿಗೆ ದಾರಿ ತೋರಿಸಲು ಪರಿಶ್ರಮ ಪಡುತ್ತೀರಿ. ಜ್ಞಾನ ಮತ್ತು ಭಕ್ತಿಯ ಸ್ಮೃತಿ ಬಂದಿದೆ ಎಂದರೆ ನೀವು ಇಡೀ ರಚನೆಯನ್ನು ನಂಬರ್ವಾರ್ ಪುರುಷಾರ್ಥದ ಅನುಸಾರ ತಿಳಿದುಕೊಂಡಿದ್ದೀರಿ. ಯಾರು ಎಷ್ಟು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೋ ಅವರು ತಿಳಿಸಲೂ ಸಹ ಸಾಧ್ಯವಾಗುತ್ತದೆ. ಮಕ್ಕಳಿಗೆ ತಿಳಿಸುವುದೂ ಆಗಿದೆ, ಗಾಯನವೂ ಇದೆ. ಸನ್ ಶೋಸ್ ಫಾದರ್. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳು ಪುನಃ ಅನ್ಯ ಸಹೋದರರಿಗೆ ತಿಳಿಸಬೇಕು. ಆತ್ಮಗಳಿಗೆ ತಿಳಿಸುತ್ತೀರಿ. ಭಕ್ತಿಯಿಂದ ಈ ಜ್ಞಾನ ಸಂಪೂರ್ಣ ಭಿನ್ನವಾಗಿದೆ. ಗಾಯನವೂ ಇದೆ. ಭಗವಂತನೇ ಬಂದು ಎಲ್ಲ ಭಕ್ತರಿಗೆ ಫಲ ಕೊಡುತ್ತಾರೆ. ಒಬ್ಬ ತಂದೆಗೆ ನಾವೆಲ್ಲ ಮಕ್ಕಳಾಗಿದ್ದೇವೆ. ತಂದೆ ಹೇಳುತ್ತಾರೆ, ನಾನು ಕಲ್ಪಕಲ್ಪಕ್ಕೂ ಎಲ್ಲ ಮಕ್ಕಳನ್ನು ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಈ ಜ್ಞಾನವು ಈಗ ನಿಮಗಿದೆ, ಅಲ್ಲಿ ಇರುವುದಿಲ್ಲ. ಅಂದರೆ ಸತ್ಯಯುಗದಲ್ಲಿ ಇರುವುದಿಲ್ಲ. ನೀವು ಪತಿತರಾಗಿದ್ದೀರಿ. ನಿಮ್ಮನ್ನು ಪಾವನರನ್ನಾಗಿ ಮಾಡಲು ತಂದೆ ನಿಮ್ಮ ಮೇಲೆ ಎಷ್ಟು ಪರಿಶ್ರಮ ಪಡುತ್ತಾರೆ. ಆದ್ದರಿಂದ ಗಾಯನವಿದೆ, ಬಲಿಹಾರಿಯಾಗಿರಿ. ಬಾಬನ ಮೇಲೆ ಬಲಿಹಾರಿಯಾಗಿರಿ. ಯಾರ ಮೇಲೆ? ತಂದೆಯ ಮೇಲೆ ಬಲಿಹಾರಿಯಾಗಿರಿ. ನಂತರ ತಂದೆ ಉದಾಹರಣೆಯೂ ಕೊಡುತ್ತಾರೆ, ಇವರು ಹೇಗೆ ಬಲಿಹಾರಿಯಾದರು ಎಂದು. ಈ ಸ್ಯಾಂಪಲನ್ನು ಫಾಲೋ ಮಾಡಿರಿ, ಅಂದರೆ ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿರಿ. ಇವರೇ ನಂತರ ಲಕ್ಷ್ಮೀ ನಾರಾಯಣ ಆಗುತ್ತಾರೆ. ಇಷ್ಟು ಶ್ರೇಷ್ಠ ಪದವಿ ಪಡೆಯಬೇಕೆಂದರೆ ಹೀಗೆ ಬಲಿಹಾರಿ ಆಗಬೇಕು. ಸಾಹುಕಾರರು ಬಲಿಹಾರಿಯಾಗಲು ಸಾಧ್ಯವಿಲ್ಲ. ಇಲ್ಲಿ ಎಲ್ಲವನ್ನೂ ಸ್ವಾಹ ಮಾಡಬೇಕಾಗುತ್ತದೆ. ಸಾಹುಕಾರರಿಗೆ ಸ್ಮೃತಿ ಅವಶ್ಯವಾಗಿ ಬರುತ್ತದೆ. ಗಾಯನವೂ ಇದೆ ಅಲ್ಲವೇ? ಅಂತ್ಯಕಾಲದಲ್ಲಿ ಯಾರು ಸ್ಮರಣೆ ಮಾಡುತ್ತಾರೋ, ಇಷ್ಟೆಲ್ಲ ಹಣ ಏನು ಮಾಡುವುದು? ಯಾರೂ ತೆಗೆದುಕೊಳ್ಳುವುದಿಲ್ಲ, ಏಕೆಂದರೆ ಎಲ್ಲವೂ ಸಮಾಪ್ತಿಯಾಗಲಿದೆ. ನಾನೂ ಸಹ ಅದನ್ನು ತೆಗೆದುಕೊಂಡು ಏನು ಮಾಡಲಿ? ಈ ಶರೀರ ಸಹಿತ ಎಲ್ಲವೂ ಸಮಾಪ್ತಿಯಾಗಲಿದೆ.
ತಾನು ಸತ್ತರೆ ಜಗತ್ತೇ ಸತ್ತಂತೆ, ಅಂದರೆ ಸತ್ತೋರ್ ಪಾಲಿಗೆ ಜಗತ್ತೇ ಸತ್ತಂತೆ ಅಂತ ಹೇಳ್ತಾರೆ. ಈ ಧನ ಇತ್ಯಾದಿ ಯಾವುದೂ ಉಳಿಯುವುದಿಲ್ಲ. ಬಾಕಿ ಗರುಡ ಪುರಾಣ ಇತ್ಯಾದಿಗಳಲ್ಲಿ ಭಯಪಡಿಸಲು ಬಹಳ ಅದ್ಭುತ ಮಾತುಗಳನ್ನು ಬರೆದಿಟ್ಟಿದ್ದಾರೆ. ತಂದೆ ಹೇಳುತ್ತಾರೆ, ಈ ಶಾಸ್ತ್ರ ಇತ್ಯಾದಿ ಎಲ್ಲವೂ ಭಕ್ತಿ ಮಾರ್ಗದ್ದಾಗಿವೆ. ಅರ್ಧಕಲ್ಪ ಭಕ್ತಿ ಮಾರ್ಗ ನಡೆಯುತ್ತದೆ. ಯಾವಾಗ ರಾವಣನ ರಾಜ್ಯ ಇರುತ್ತದೋ ಯಾರನ್ನಾದರೂ ಕೇಳಿ, ರಾವಣನನ್ನು ಯಾವಾಗಿನಿಂದ ಸುಡುತ್ತೀರಿ? ಅವರು ಪರಂಪರೆಯಿಂದ ಎಂದು ಹೇಳುತ್ತಾರೆ. ಅರೆ, ಪರಂಪರೆಯಿಂದ ರಾವಣ ಇರುವುದೇ ಇಲ್ಲ, ಅವರಿಗೆ ಗೊತ್ತೇ ಇಲ್ಲ. ಅದಕ್ಕೆ ಆ ರೀತಿ ಪರಂಪರೆಯಿಂದ ಎಂದು ಹೇಳುತ್ತಾರೆ. ಈಗ ನಿಮಗೆ ರಾವಣನ ರಾಜ್ಯ ಯಾವಾಗ ಶುರುವಾಗುತ್ತದೆ ಎಂದು ನೆನಪಿಗೆ ಬಂದಿದೆ. ರಚಯಿತ ಮತ್ತು ರಚನೆಯ ಸ್ಮೃತಿಯೂ ಬಂದಿದೆ. ಈಗ ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಒಬ್ಬರಿಗೊಬ್ಬರು ಇದೇ ರೀತಿಯ ಎಚ್ಚರಿಕೆ ಕೊಡುತ್ತೀರಿ. ಪರಸ್ಪರ ಸುತ್ತಾಡಲು ಹೋದರೂ ಈ ಮಾತುಗಳಿರಲಿ. ನಿಮ್ಮ ಇಡೀ ಗುಂಪು ಈ ನೆನಪಿನ ಯಾತ್ರೆಯಲ್ಲಿ ಚಕ್ರ ಹಾಕಿದರೆ ನಿಮ್ಮ ಶಾಂತಿಯ ಪ್ರಭಾವ ತುಂಬ ಬೀಳುತ್ತದೆ. ಅಂದರೆ ನೀವೇನು ಬಾಬನ ಮಕ್ಕಳು, ನಿಮ್ಮ ಸಂಘಟನೆ ಇದೆ, ಸದಾ ಬಾಬನ ನೆನಪಿನಲ್ಲಿ ಎಲ್ಲ ಕಡೆಗೂ ಸುತ್ತಾಕ್ತಾ ಇದ್ರಿ ಅಂದರೆ, ಬುದ್ಧಿಯಿಂದ ಎಲ್ಲ ಕಡೆಗೂ ವೈಬ್ರೇಷನನ್ನು ಹರಡಿಸಿದ್ರಿ, ಆಗ ಶಾಂತಿಯ ಪ್ರಭಾವ ಎಲ್ಲ ಕಡೆಗೂ ಬೀಳುತ್ತದೆ. ಫಾದ್ರಿಗಳು ಸಹ ಕ್ರಿಸ್ತನ ನೆನಪಿನಲ್ಲಿ ತುಂಬ ಸೈಲೆನ್ಸ್ನಲ್ಲಿ ಹೋಗುತ್ತಾರೆ, ಯಾವ ಕಡೆಯೂ ನೋಡುವುದಿಲ್ಲ. ನೀವು ಇಲ್ಲಿ ತುಂಬ ನೆನಪಿನಲ್ಲಿ, ಅಂದರೆ ನೀವಿಲ್ಲಿ ಬಹಳ ನೆನಪಿನಲ್ಲಿ ಇರಬಹುದು, ಯಾವುದೇ ಗೊಂದಲ ಇಲ್ಲ. ತುಂಬ ಒಳ್ಳೆಯ ವಾತಾವರಣವಿದೆ. ಹೊರಗಡೆ ತುಂಬ ಚೀಚಿ ವಾತಾವರಣ ಇರುತ್ತದೆ. ಆದ್ದರಿಂದ ಸನ್ಯಾಸಿಗಳ ಆಶ್ರಮವು ದೂರ ಇರುತ್ತದೆ. ನಿಮ್ಮದು ಬೇಹದ್ದಿನ ಸನ್ಯಾಸವಾಗಿದೆ. ಹಳೆಯ ಪ್ರಪಂಚ ಈಗ ಹೋಯಿತು ಎಂದೇ ತಿಳಿಯಿರಿ. ಇದು ಸ್ಮಶಾನ ಆಗಿದೆ. ನಂತರ ಪರಿಸ್ಥಾನವಾಗುತ್ತದೆ, ಅಂದರೆ ಸ್ವರ್ಗವಾಗುತ್ತದೆ. ಅಲ್ಲಿ ಬಂಗಾರ, ವಜ್ರ, ವೈಡೂರ್ಯದ್ದೇ ಮಹಲಿರುತ್ತದೆ. ಈ ಸ್ವರ್ಗದ ಮಾಲೀಕರಾಗಿದ್ದೀರಿ ಅಲ್ಲವೇ? ಆದರೆ ಈಗ ನೀವು ಮಾಲೀಕರಾಗಿಲ್ಲ. ತಂದೆ ಹೇಳುತ್ತಾರೆ, ನಾನು ಕಲ್ಪಕಲ್ಪಕ್ಕೂ ಕಲ್ಪದ ಸಂಗಮ ಯುಗದಲ್ಲಿಯೇ ಬರುತ್ತೇನೆ. ಈ ಸಂಪೂರ್ಣ ಚಕ್ರ ಪುನರಾವರ್ತನೆ ಆಗುತ್ತಿರುತ್ತದೆ. ಈ ಸಮಯದಲ್ಲಿ ನಿಮಗೆ ಎಲ್ಲವೂ ಸ್ಮೃತಿಯಲ್ಲಿ ಇದೆ. ಯಾವಾಗ ತಂದೆ ನೆನಪು ಮಾಡಿಸುತ್ತಾರೋ ಆಗ ಎಲ್ಲವೂ ನೆನಪಿಗೆ ಬರುತ್ತದೆ. ಮೊದಲು ಬುದ್ಧಿಯಲ್ಲಿ ಯಾವುದೂ ಇರಲಿಲ್ಲ. ಕೃಷ್ಣನ 84 ಜನ್ಮಗಳ ಸ್ಮೃತಿಯನ್ನು ತಂದೆ ಕೊಡಿಸುತ್ತಾರೆ. ನೀವು ತಿಳಿಸಿದರೆ ಈ ಭಕ್ತ ಜನರು ಕೋಪ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಅವರು ಕೃಷ್ಣನನ್ನು ಭಗವಂತ ಎಂದು ತಿಳಿದುಕೊಂಡಿದ್ದಾರೆ. ಹೇಗೆ ತಂದೆ ನಿಂದನೆಗಳನ್ನು ತಿನ್ನುತ್ತಾರೋ ಅದೇ ರೀತಿ ನೀವೂ ಸಹ ನಿಂದನೆಗಳನ್ನು ತಿನ್ನುತ್ತೀರಿ.
ತಂದೆ ಹೇಳುತ್ತಾರೆ, ನೀವು ನನಗೆ ತುಂಬ ನಿಂದನೆಗಳನ್ನು ಕೊಟ್ಟಿದ್ದೀರಿ, ಈಗ ನೀವು ಸಹ ಆ ನಿಂದನೆಗಳನ್ನು ತಿನ್ನಿರಿ. ಈ ಸ್ಮೃತಿಯ ನಶೆಯಲ್ಲಿ ಯಾವಾಗ ಇರುತ್ತೀರೋ ಆಗ ಯಾರಿಗಾದರೂ ಜ್ಞಾನವನ್ನು ತಿಳಿಸಲು ಖುಷಿಯಿಂದ ತಿಳಿಸಲು ಸಾಧ್ಯವಾಗುತ್ತದೆ. ಈ ನೆನಪು ಇರಬೇಕು. ನಾವು ನಮ್ಮ ಮನೆ ಮಠ ಸಂಭಾಳಿಸಬೇಕು. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಶಾಸ್ತ್ರಗಳ ಜ್ಞಾನ ಜ್ಞಾನವಲ್ಲ, ಶಾಸ್ತ್ರಗಳಲ್ಲಿ ಇರುವುದು ಭಕ್ತಿ. ಭಕ್ತಿಯೇ ಬೇರೆ, ಜ್ಞಾನವೇ ಬೇರೆ. ಭಕ್ತಿ ಮಾರ್ಗದಲ್ಲಿ ಅರ್ಧಕಲ್ಪ ಭಗವಂತನನ್ನು ಪಡೆಯಲು ಅಲೆದಾಡಬೇಕಾಗುತ್ತದೆ. ನಂತರ ತಂದೆಯೇ ಬಂದು ಭಕ್ತಿಯ ಫಲ ಕೊಡುತ್ತಾರೆ. ಎಲ್ಲರನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಸುಖಧಾಮಕ್ಕೆ ಹೋಗುತ್ತೇವೆ. ಆದರೆ ಸುಖಧಾಮಕ್ಕೆ ಹೋಗಲು ವಾಯ ಶಾಂತಿಧಾಮಕ್ಕೆ ಹೋಗಿ ಸುಖಧಾಮಕ್ಕೆ ಹೋಗುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ ಮತ್ತು ದಾದಾರವರ ನೆನಪು, ಪ್ರೀತಿ, ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ಮಾಡುವ ನೆನಪು, ಪ್ರೀತಿ ಮತ್ತು ನಮಸ್ತೆ. ಧನ್ಯವಾದ ಬಾಬಾ, ಶುಕ್ರಿಯ. ವರದಾನ: ಸೇವಾದಾರಿ ಭವ. ಎಷ್ಟು ಬಾಯಾರಿದ ಆತ್ಮಗಳ ಬಾಯಾರಿಕೆಯನ್ನು ತೀರಿಸುತ್ತೀರೋ ಅಷ್ಟು ಸ್ವಯಂ ತೃಪ್ತ ಆತ್ಮರಾಗಿ ಇರುತ್ತೀರಿ. ಬೇರೆಯವರಿಗೆ ಖುಷಿ ಕೊಡುವುದು ಅಂದರೆ ಸ್ವಯಂ ಖುಷಿಯಾಗಿರುವುದು. ಹೇಗೆ ದಾನ ಕೊಡುವುದರಿಂದ ಹಣ ಹೆಚ್ಚಾಗುತ್ತದೆಯೋ ಹಾಗೆ ಅನ್ಯ ಆತ್ಮಗಳಿಗೆ ಖುಷಿ, ಶಾಂತಿ, ಶಕ್ತಿ ಕೊಡುವುದು ಕೊಡುವುದಲ್ಲ. ಅಂದರೆ ಅವರಿಗೆ ನೀವು ದಾನ ಕೊಡೋದಲ್ಲ, ಸ್ವಯಂ ನಿಮ್ಮಲ್ಲಿ ಜಮಾ ಮಾಡಿಕೊಳ್ಳುವುದು, ನಿಮ್ಮಲ್ಲಿ ತುಂಬಿಕೊಳ್ಳುವುದಾಗಿದೆ. ಯಾವಾಗ ಸೇವೆಯ ಲಗನ್ ಉಂಟಾಗುತ್ತದೋ ಆಗ ನೀವು ನಿದ್ದೆ ಮಾಡುತ್ತಿದ್ದರೂ ಸೇವೆ ಮಾಡುತ್ತೀರಿ. ಸ್ವಪ್ನದಲ್ಲಿಯೂ ಸೇವೆಯ ಒಳ್ಳೊಳ್ಳೆ ಪ್ಲಾನ್ಗಳು ಬರುತ್ತವೆ. ಹೇಗೆ ಯೋಗದ ಮೂಲಕ ಟಚಿಂಗ್ ಆಗಿದೆಯೋ ಹಾಗೆ ಲಗನ್ನಿನ ರಿಟರ್ನ್ ಸ್ವಪ್ನದಲ್ಲಿಯೂ ಸಿಗುತ್ತದೆ. ನೀವು ಮಕ್ಕಳಿಗೆ ತಂದೆಯೇ ಸಂಸಾರವಾಗಿದ್ದಾರೆ. ಆದ್ದರಿಂದ ಸೇವಾದಾರಿ ಮಕ್ಕಳಲ್ಲಿ ಏನು ಬರುತ್ತದೆ? ಬಾಬಾ ಮತ್ತು ಸೇವೆ, ಬೇರೆ ಏನು ಇಲ್ಲವೇ ಇಲ್ಲ. ಒಳ್ಳೆಯದು. ಓಂ ನಮಃ ಶಿವಾಯ.